ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ತಮಿಳುನಾಡಿನ ನೃತ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಭರತನಾಟ್ಯಂ ತಮಿಳುನಾಡಿನ ಅತ್ಯಂತ ಪ್ರಸಿದ್ಧ ಶಾಸ್ತ್ರೀಯ ನೃತ್ಯ. ದೇವಾಲಯ ಸಂಪ್ರದಾಯದಿಂದ ಉದ್ಭವಗೊಂಡಿದ್ದು, ಭಾವ, ರಾಗ, ತಾಳಗಳ ಸಂಯೋಜನೆಯಿಂದ ವಿಶಿಷ್ಟವಾಗಿದೆ. ಕರಗಟ್ಟಂ ಮಾರಿಯಮ್ಮ ದೇವಿಗೆ ಅರ್ಪಿತ ಜನಪದ ನೃತ್ಯ. ತಲೆಯ ಮೇಲೆ ಕರಗ ಇಟ್ಟು ಸಮತೋಲನದಿಂದ ನೃತ್ಯ ಮಾಡುವುದು ಇದರ ವಿಶೇಷತೆ. ಕಾವಡಿ ಆಟಂ ಮುರುಗನ್ ದೇವರ ಆರಾಧನೆಯೊಂದಿಗೆ ಸಂಬಂಧಿಸಿದ ಭಕ್ತಿ ನೃತ್ಯ. ಭಕ್ತರು ಶ್ರದ್ಧೆಯಿಂದ ಕಾವಡಿ ಹೊತ್ತು ನೃತ್ಯ ಮಾಡುತ್ತಾರೆ. ಕೋಲಾಟಂ ದಂಡಗಳ ಸಹಾಯದಿಂದ ಗುಂಪಾಗಿ ಪ್ರದರ್ಶಿಸುವ ನೃತ್ಯ. ಹಬ್ಬಗಳು ಮತ್ತು ಗ್ರಾಮೋತ್ಸವಗಳಲ್ಲಿ ಸಾಮಾನ್ಯವಾಗಿದೆ. ಒಯ್ಲಾಟಂ ಪುರುಷರಿಂದ ಪ್ರದರ್ಶಿಸುವ ಜನಪದ ನೃತ್ಯ. ವಿಜಯ, ಉತ್ಸಾಹ ಮತ್ತು ಶೌರ್ಯದ ಸಂಕೇತ. ಮೈಲಾಟಂ ನವಿಲಿನ ವೇಷಭೂಷಣದೊಂದಿಗೆ ಪ್ರದರ್ಶಿಸುವ ನೃತ್ಯ. ಮುರುಗನ್ ದೇವರೊಂದಿಗೆ ವಿಶೇಷ ಸಂಬಂಧ ಹೊಂದಿದೆ. ದೇವರಾಟ್ಟಂ ದೇವರ ಸ್ತುತಿ ಹಾಗೂ ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಿಸಿದ ನೃತ್ಯ. ಕುಮ್ಮಿ ಮಹಿಳೆಯರಿಂದ ವೃತ್ತಾಕಾರದಲ್ಲಿ ತಾಳಕ್ಕೆ ತಕ್ಕಂತೆ ನೃತ್ಯ. ಹಬ್ಬಗಳ ಸಮಯದಲ್ಲಿ ಹೆಚ್ಚಾಗಿ ಕಾಣಸಿಗುತ್ತದೆ. ಪುಳಿಯಾಟ್ಟಂ ಹುಲಿಯ ವೇಷಧಾರಣೆಯ ಜನಪದ ನೃತ್ಯ. ಶಕ್ತಿ ಮತ್ತು ಚುರುಕಿನ ಪ್ರದರ್ಶನ. ಬೊಂಬೈ ಕೋಲಾಟಂ ಮರದ ಗೊಂಬೆಗಳೊಂದಿಗೆ ಪ್ರದರ್ಶಿಸುವ ಆಕರ್ಷಕ ನೃತ್ಯಕಲೆ.